ನಮಸ್ಕಾರ, ನಾವಿವತ್ತು ಈ ವಿಡಿಯೋದಲ್ಲಿ ನೋಡ್ತಾ ಇರೋದು ಆಂಧ್ರ ಪ್ರದೇಶದ ಆದೋನಿಯ ಆಲೂರ್ನ ಸಮೀಪದ ಒಂದು ಬೆಂಗಾಲ್ ಗ್ರಾಮ್ ಕಪ್ಪು ಕಡಲೆಯ ಪ್ಲಾಟ್ನ ವಿಡಿಯೋ. ಇದನ್ನ 26 ಡಿಸೆಂಬರ್ಗೆ ನನ್ನ ಸ್ನೇಹಿತರು ನನಗೆ ವಿಡಿಯೋ ಮಾಡಿ ಕಳಿಸ್ತಾರೆ. ಸರ್, ಇದು ಇಬ್ನಿಗೆ ಬರ್ತಕ್ಕಂಥ ಬೆಳೆ, ಬಿತ್ತಾಗಿಂದ ಒಂದು ಮಳೆ ಕೂಡ ಬಂದಿಲ್ಲ, ಮಣ್ಣಲ್ಲಿ ತೇವಾಂಶ ತುಂಬ ಕಡಿಮೆ ಇದೆ, ಮತ್ತು ಇದಕ್ಕೆ ನೆಕ್ಸ್ಟು ಡಿಸೀಸ್ ಅಟ್ಯಾಕ್ ಆಗೋ ಚಾನ್ಸಸ್ ಕೂಡ ಇದೆ. ರಸ್ಟ್ ಅಂತ ಬರುತ್ತೆ ಇದಕ್ಕೆ, ಕುಂಕುಮ ರೋಗ, ಅದು ಅಟ್ಯಾಕ್ ಆಗೋ ಚಾನ್ಸಸ್ ಇದೆ. ಮತ್ತು ಅಲ್ಲಲ್ಲೇ ಒಣಗ್ತಾ ಇದೆ, ಏನೋ ಗಿಡ ಒಣಗ್ತಾ ಇದೆ. ಇದಕ್ಕೆ ಯಾವ್ದಾದ್ರು ಒಳ್ಳೆ ಪೆಸ್ಟಿಸೈಡ್ನ ಮತ್ತು ಫಂಗಿಸೈಡ್ನ ರೆಫರ್ ಮಾಡಿ ಅಂತ ಫೋನ್ ಮಾಡಿ ಹೇಳಿದ್ರು. ಸರ್, ಸದ್ಯಕ್ಕೆ ಈ ಬೆಳೆಗೆ ಅದ್ಯಾವುದೋ ಅವಶ್ಯಕತೆ ಇಲ್ಲ. ನಮ್ಮ ಪ್ರಾಡಕ್ಟ್ ಆಗಿರೋಂಥ ಕ್ರಾಪ್ವಿಟಾ 3B DNC 90 liquid ಮತ್ತು ಭೂಮಿ ಸುಧಾ ಪ್ರೀಮಿಯಂ ಇದಿಷ್ಟನ್ನ ಕಳಿಸ್ತೀನಿ. ಇದನ್ನ ಒಂದ್ಸಲಿ ಬಳಸಿ ನೋಡಿ, ತುಂಬ ಚೆನ್ನಾಗಿ ಚೇಂಜಸ್ ಬರುತ್ತೆ, ಫ್ಲವರ್ ಸೆಟ್ಟಿಂಗ್ ಆಗುತ್ತೆ, ನಿಮ್ಗೇನು ಡಿಸೀಸ್ ಇದೆ ಅದೆಲ್ಲ ಅಲ್ಲಲ್ಲೇ ಕಂಟ್ರೋಲ್ ಆಗುತ್ತೆ, ರ್ಯಾಪಿಡಾಗಿ ಗ್ರೋತ್ ಬರುತ್ತೆ, ಫೈನಲ್ ಈಲ್ಡ್ ಕೂಡ ನಿಮಗೆ ಚೆನ್ನಾಗಾಗತ್ತೆ ಅಂತೇಳಿ ರೆಕಮೆಂಡ್ ಮಾಡಿಬಿಟ್ಟು 30th ಡಿಸೆಂಬರ್ಗೆ ಅವ್ರಿಗೆ ರಿಸೀವ್ ಆಗೋ ಥರ ಕಳಿಸ್ದೆ. ಅವರು ಅದನ್ನ ಸ್ಪ್ರೇ ಕೂಡ ಮಾಡಿದ್ದಾರೆ ಟ್ರ್ಯಾಕ್ಟ್ರಲ್ಲಿ. ಅಲ್ಲಿಂದ ಬಂದ್ಬಿಟ್ಟು 6th ಜನವರಿಗೆ ಅವ್ರು ಹೋಗ್ಬಿಟ್ಟು ಪ್ಲಾಟ್ನ ವೀಡಿಯೋ ಮಾಡಿ ನನಗೆ ಕಳಿಸಿದ್ದಾರೆ. ಅವ್ರ ಕಣ್ಣೇ ನಂಬಲಾರ್ದಂಥ ಚೇಂಜಸ್ ಆಗಿದೆ. ಇದು ಹೇಳುತ್ತೆ ನಮ್ಮ ಪ್ರಾಡಕ್ಟ್ನ ತಾಕತ್ತು, ಈ ವಿಡಿಯೋ ಹೇಳುತ್ತೆ.